ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಓಪನ್ ಇರುವಂತಹ 5 IPOಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಈ ಎಲ್ಲ IPOಗಳ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಯಾವೆಲ್ಲ ಕಂಪನಿಗಳ IPO GMP ಎಷ್ಟಿದೆ ಅಂತ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು, ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಕಂಪನಿ ಟ್ರಾನ್ಸ್ರೈಲ್ ಲೈಟಿಂಗ್. ಇದರ GMP ನೋಡೋದಾದ್ರೆ ₹185 ಟ್ರೇಡ್ ಆಗ್ತಿದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ₹432 ಇದೆ. ಅಂದ್ರೆ ನಿಯರ್ಲಿ 43% ಪ್ರೀಮಿಯಂ ಅಲ್ಲಿ ಟ್ರಾನ್ಸ್ರೈಲ್ ಲೈಟಿಂಗ್ ಟ್ರೇಡ್ ಆಗ್ತಿದೆ. ಒಳ್ಳೆ ಲಾಭವನ್ನು ಕೊಡುವಂತ ಲಕ್ಷಣ ಇದೆ. ಇವತ್ತು ಹಾಗೂ ಸೋಮವಾರ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟ್ರಾನ್ಸ್ರೈಲ್ ಲೈಟಿಂಗ್ ಅನ್ನ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ, ಸಾರಿ, ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಧಾಮ್ ಕ್ಯಾಪಿಟಲ್ ಅಡ್ವೈಸರ್ಸ್. ಇದರ GMP ನೋಡಬಹುದು, ₹170 ಇದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ₹283. ಅಂದ್ರೆ 60% ಪ್ರೀಮಿಯಂ ಅಲ್ಲಿ ಧಾಮ್ ಕ್ಯಾಪಿಟಲ್ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಲಾಭವನ್ನು ಕೊಡುವಂತ ಲಕ್ಷಣ ಇದೆ. ಇದು ಕೂಡ ಇವತ್ತು ಹಾಗೂ ಸೋಮವಾರ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಮಮತಾ ಮೆಷಿನರಿ IPO ₹260 trade ಆಗ್ತಿದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು 243. More than 100%, 107% premium ಅಲ್ಲಿ ಮಮತಾ ಮೆಷಿನರೀಸ್ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಇವತ್ತು ಹಾಗೂ ಸೋಮವಾರ ಓಪನ್ ಇರುತ್ತೆ. ಸೋಮವಾರ ಲಾಸ್ಟ್ ಡೇ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಸ್ಟಡಿ ಮಾಡಬಹುದು ಮಮತಾ ಮೆಷಿನರಿಯನ್ನ. ನಂತರ ನಾಲ್ಕನೇ ಕಂಪನಿಗೆ ಬರೋದಾದ್ರೆ ಸನಾತನ್ ಟೆಕ್ಸ್ಟೈಲ್ಸ್. ಇದರ GMP ನೋಡಬಹುದು, ₹70 ಇದೆ. ಇಶ್ಯೂ ಪ್ರೈಸ್ ಬಂದು 321. ಇಲ್ಲಿ around 22% premium as of now ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲೂ ಕೂಡ ಡಿಸೆಂಟ್ ಪ್ರೀಮಿಯಂ ಇದೆ. ಇದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. But compare to other companies ಸ್ವಲ್ಪ ಕಡಿಮೆ ಪ್ರೀಮಿಯಂ ಇದೆ ಅಂತಾನೆ ಹೇಳ್ಬೋದು ಸನಾತನ್ ಟೆಕ್ಸ್ಟೈಲ್ಸ್ ಅಲ್ಲಿ. ನಂತರ ಐದನೇ ಕಂಪನಿ ಕಾನ್ಕಾರ್ಡ್ ಎನ್ವಿರೋ ಸಿಸ್ಟಮ್ಸ್. ಇದರ ಪ್ರೀಮಿಯಂ ನೋಡಬಹುದು, ₹70 ಇದೆ. ಇಲ್ಲೂ ಕೂಡ ಇಶ್ಯೂ ಪ್ರೈಸ್ ಬಂದು 701. ಇಲ್ಲಿ around 10% premium as of now ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನಂತ ದೊಡ್ಡ ಮಟ್ಟದ ಪ್ರೀಮಿಯಂ ಕಾಣ್ತಾ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಇದು ಕೂಡ ಇವತ್ತು ಹಾಗೂ ಸೋಮವಾರ ಓಪನ್ ಇರುತ್ತೆ. ಸೋಮವಾರ ಲಾಸ್ಟ್ ಆಗಿರುತ್ತೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಈ ಐದು IPO ಗಳಿಗೆ ಕಂಪೇರ್ ಮಾಡಿದ್ರೆ ಮಮತಾ ಮೆಷಿನರಿ ಒಳ್ಳೆ ಪ್ರೀಮಿಯಂ ಇದೆ. ಹಾಗೆ ಧಾಮ್ ಕ್ಯಾಪಿಟಲ್ ಕೂಡ ತುಂಬಾ ಒಳ್ಳೆ ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ, 60%. ಇವನ್ ಟ್ರಾನ್ಸ್ರೈಲ್ ಅಲ್ಲೂ ಕೂಡ ಒಳ್ಳೆ ಪ್ರೀಮಿಯಂ ಇದೆ, ಅರೌಂಡ್ 43%. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನೀಸ್ ಅನ್ನ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.